ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಕೂಲಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಬಸವೇಶ್ವರ ದೇವಸ್ಥಾನದ ಅರ್ಚಕರಾಗಿರ್ತಕ್ಕಂತಹ ನಮ್ಮ ಸ್ವಾಮಿಯರ ತೋಟದಾಗೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ಟೋಟಲ್ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ರಿ?
ಸರ್, ಇದು ಟೋಟಲ್ ಐದು ಮುಕ್ಕಾಲು ಎಕರೆ ಆಗುತ್ತೆ ಸರ್.
ಐದು ಮುಕ್ಕಾಲು ಎಕರೆ.
ಹೌದು ಸರ್.
ಒಟ್ಟಾರೆ ಎಷ್ಟು ಗಿಡ ಅದಾವೆ?
ಮೂರು ಸಾವಿರದ ಆರುನೂರು ಗಿಡ ಇದಾವೆ ಸರ್.
ಮೂರು ಸಾವಿರದ ಆರುನೂರು ಗಿಡ ಅದಾವೆ.
ಇದಾವೆ ಸರ್.
ಹಿಂದೆ ಬಾಳೆ ಮಾಡಿದ್ರಿ, ಬಾಳೆ ಮಾಡಿ ಕೈ ಸುಟ್ಕೊಂಡಿರಿ, ಹೌದಾ?
ಹೌದು ಸರ್. ಹೌದು ಸರ್. ಹೌದು ಸರ್.
ನೀವು ಫರ್ಟಿಲೈಸರ್ ವ್ಯಾಪಾರ ಮಾಡ್ತಿದ್ದೀರಿ, ಬೀಜ ಗೊಬ್ಬರ ಔಷಧಿ ಮಾಡ್ತಿದ್ರ, ವ್ಯಾಪಾರ ಮಾಡ್ತಾಯಿದ್ರಿ.
ಹೌದು ಸರ್. ಮಾಡ್ತೀವಿ ಸರ್. ಮಾಡ್ತೀವಿ.
ದೇಸಿ ವಿದ್ಯಾರ್ಥಿ ತಾವು, ದೇಸಿ ದೇಸಿ ಕ್ಲಾಸ್ ಮಾಡ್ಕೊಂಡಿರಿ, ವ್ಯಾಪಾರ ಚೆನ್ನಾಗಿ ಮಾಡ್ತಾಯಿದ್ದೀರಿ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ತೋಟನ ಫೇಲ್ ಮಾಡಿದ್ದೀರಿ ಅನ್ನೋ ನಮ್ಮ ವಿಚಾರ.
ಹಾಂ, ಮಾಡ್ಕೊಂಡು ಸತ್ಯ ಸರ್.
ತೋಟನ ಏನ್ ಸರ್ ಫೇಲ್ ಮಾಡ್ಕೊಂಡಿರಿ ಅನ್ನೋದು.
ಸತ್ಯ ಸರ್.
ಸುಮಾರು ಎರಡು ವರ್ಷ ಬಾಳೆ ನಿಲ್ಸಿದ್ದೀರಿ.
ಹೌದು ಸರ್.
ಎಷ್ಟು ಸಿಕ್ತು ಬಾಳೆನಲ್ಲಿ?
ಬಾಳೆನಲ್ಲಿ ಲಾಸ್ ಆಯ್ತು ಸರ್. ಒಂದು ಎರಡು ಲಕ್ಷ ಸಿಕ್ತು ಅಷ್ಟೇ.
ಎರಡು ಲಕ್ಷ. ಎಷ್ಟು ಎಕರೆಗೆ?
ಐದು ಮುಕ್ಕಾಲು ಎಕರೆ ಸರ್.
ಐದು ಮುಕ್ಕಾಲು ಎಕರೆಗೆ ಎರಡು ಲಕ್ಷ ಸಿಕ್ತಲ್ಲ ಸರ್.
ಹಾಂ, ಹೌದು ಸರ್.
ಈಗ ಯಾವುದು ಕಿರುಗಣ್ಣಿ ಬಿದ್ದಿರ್ಲಿಲ್ಲ, ಬಾಳೆಗೆ ಚೆನ್ನಾಗಿ ರಸಗೊಬ್ಬರ ಕೊಟ್ಟಿದ್ದೀರಿ, ಹಂಗ ಅಂಗಡಿ ಇರೋದ್ರಿಂದ ಚೆನ್ನಾಗೇ ಕೊಟ್ರಿ ಅನ್ನೋದು, ಹೌದಾ?
ಕೊಟ್ಟಿವಿ ಸರ್. ಸತ್ಯ ಸರ್.
ಈಗ ಒಂದೊಂದು ಗೊನಿ ಏನ್ ಸೈಜ್ ಬರ್ತದೆ?
ಅದು ಒಂದು ಹತ್ತು ಎಂಟು ಹತ್ತು ಇದು ಬರುತ್ತೆ ಸರ್ ಅಷ್ಟೇ.
ಕೆ ಜಿ.
ಹ್ಞೂ.
ಯಾವುದು ಪಚ್ಚಬಾಳೆ?
ಪಚ್ಚ ಬಾಳೆ ಸರ್.
ಏಲಕ್ಕಿ ಎಷ್ಟು ಬರ್ತಿತ್ತು?
ಇಲ್ಲ, ನಾಲ್ಕೈದು ಬರುತ್ತೆ ಸರ್. ಅದು ಹೇಳಂಗಿಲ್ಲ ಸರ್.
ನಾಲ್ಕೈದು.
ಅದು ಅದ್ರ ಸಿ ಸಿ ಏನು ಸಸಿ ಕೊಟ್ರಲ್ಲ, ಅದರಲ್ಲಿ ಭಾಳ ಮೋಸ ಮಾಡಿದ್ರು ಸರ್.
ಹ್ಮ್ ಹ್ಮ್
ಯಾರೋ ಒಬ್ಬ ಡೀಲರ್ನ ಹಿಡ್ಕೊಂಡು ಮಾಡ್ಕೊಂಡ್ವಿ, ಏನು ಕೆಲಸ ಆಗಲಿಲ್ಲ.
ಸರ್, ಅದು ಏನಾರ ಇರ್ಲಿ ಸರ್, ಒಂದ್ ತಿಳ್ಕೊಳ್ಳಿ ಸರ್, ನಿರ್ವಹಣಾ ಹಂತದಲ್ಲಿ ತಪ್ಪುಗಳು ಮಾಡ್ಕೊಂತ ಹೋದ್ರೆ ಸರ್, ಇದು ಇದು ಕ್ಲೇ ಸಾಯಿಲ್ಲು.
ಹಾಂ ಸರ್. ಮಾಡೀವಿ ಸರ್. ತೋಟದ ಕಡೆ ಗಮನ ಕೊಟ್ಟಿಲ್ಲ ಸರ್. ಹೌದು ಸರ್.
ಇಲ್ಲಿ ಪಿ ಎಚ್ ಮಟ್ಟ ಇರ್ತಕ್ಕಂಥದ್ದು ನಾಲ್ಕು, ನಾಲ್ಕು ಪಾಯಿಂಟ್ ಐದು, ಐದು ಬರ್ತೈತಿ.
ಆಯ್ತು. ಹೌದು ಸರ್.
ಇದು ನ್ಯೂಟ್ರಲ್ ಆಗ್ಲೇಬೇಕು.
ಬೇಕು ಸರ್.
ಕ್ಲೇ ಸಾಯಿಲ್ಲು ಒಂದಿಷ್ಟು ಈ ಜಿಗುಟು ಮಣ್ಣಾಗಿರೋದ್ರಿಂದ ಇದು ಬೇಗ ಫಸಲಿಗೆ ಬರೋದಿಲ್ಲ.
ಹೌದು ಸರ್. ಜಿಗಟು. ಹೌದು ಸರ್. ಹೌದು ಸರ್.
ಇವತ್ತಿಂದನೇ ಒಂದ್ ಸ್ವಲ್ಪ ಪ್ರಯತ್ನ ಮಾಡಿದ್ರೆ, ಒಂದಿಷ್ಟು ಮಣ್ಣನ್ನ ಪುನರುತ್ಪಾದನೆಗೊಳಿಸಿದ್ರೆ, ಮಣ್ಣನ್ನ ರೆಜುನೇಷನ್ ಮಾಡಿದ್ರೆ, ಮಣ್ಣಿಗೆ ಮರುಜೀವ ಚಿ ತುಂಬಿದ್ರೆ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳ ಆಗರ.
ಹೌದು ಸರ್.
ಇಲ್ಲಿ ಹಸಿರಲೆ ಗೊಬ್ಬರ ಮಾಡಿಲ್ಲ ತಾವು?
ಇಲ್ಲ ಸರ್, ಮಾಡಿಲ್ಲ ಸರ್. ಹಸಿರೆಲೆ ಗೊಬ್ಬರ ಮಾಡಿಲ್ಲ ಸರ್.
ಮಾಡಿಲ್ಲಲ್ಲ
ಇಲ್ಲ ಸರ್.
ಸುಮಾರೇ.
ಹ್ಞೂ.
ನಿಮ್ಮ ಹೆಸರು?
ಫಸ್ಟ್
ನಮ್ಮ ಹೆಸರು ಅರುಣ್ ಕುಮಾರ್ ಸ್ವಾಮಿಗಳಂತ.
ಅರುಣ್ ಕುಮಾರ್ ಸ್ವಾಮಿಗಳಲ್ಲ ಸರ್. ಈಗ ನೀವೆಷ್ಟು ಎಕರೆ ತೋಟ?
ನಮ್ದು ಒಂದು ಎಕರೆ ಐತಿ.
ಒಂದ್ ಎಕರೆ ನೋಡ್ಕೊಂಡ್ ಬಂದ್ವಲ್ಲ, ಸಾಕಷ್ಟು ಹಸಿರಲೆ ಗೊಬ್ಬರ ಮಾಡಿ ವೆಜಿಟೇಟಿವ್ ಗ್ರೋತ್ ಅಂತೂ ಭರ್ಜರಿ ತುಂಬಾ ಚೆನ್ನಾಗಿ ಬಂದೈತಿ.
ಹ್ಞೂ ಸರ್, ಅದ. ಹ್ಞೂ.
ಅಲ್ಲೂ ಕೂಡ ಪಿ ಎಚ್ ವ್ಯಾಲ್ಯೂ ನ್ಯೂಟ್ರಲ್ ಆಗ್ಲೇಬೇಕು.
ಕಡಿಮೆ. ಹಾಂ.
ತುಂಬಾ ಕರ್ರಗ್ ಬಂದ ಗಿಡಗಳು ಬಹಳ ಚೆನ್ನಾಗಿ ಬಂದವೆ. ಹಿಂದೆ ಮೆಕ್ಕೆಜೋಳ ಮಾಡಿದ್ರಿ,
ಹಾಂ, ಒಂದು ಸಲ ಹಾಕಿ.
ಮೆಕ್ಕೆ ಮೆಕ್ಕೆಜೋಳ ಮಾಡಿದ್ರಿ, ಒಂದಿಷ್ಟು ರಸಗೊಬ್ಬರ ಬಳಸಿದಿರಿ, ಒಂದಿಷ್ಟು ರಸಗೊಬ್ಬರ ಬಳಸಿದಿರಿ.
ಹಾಂ, ಹಂಗೆ ಸರ್. ಒಂದು.
ಇಲ್ಲಿ ಮಣ್ಣನ್ನ ಸುಸ್ಥಿರಗೊಳಿಸೋ ಕೆಲಸ ಮಾಡಲೇಬೇಕು.
ಹ್ಞೂ.
ಮಣ್ಣಿಗೆ ಪುನರುಜ್ಜನ್ಮ ಅಥವಾ ಪುನರುಜ್ಜೀವನ ಮಾಡ್ತಕ್ಕಂಥ ರೆಜುನೇಷನ್, ರೀಜನರೇಷನ್ ಮಾಡ್ತಕ್ಕಂಥ ಕೆಲಸ ಮಾಡಲೇಬೇಕು.
ಮಾಡಲಿ. ಹೌದು ಸರ್.
ಮಾಡ್ಲಿಲ್ಲ ಅಂದ್ರೆ ಸುಮಾರು ತೋಟದ ನಾವು ನೋಡ್ತಾ ಇದೀವಿ, ಎಂಟು ವರ್ಷ, ಒಂಬತ್ತು ವರ್ಷ, ಏಳು ವರ್ಷ ಆದ್ರೂ ಕೂಡ ಫಸಲು ಬಿಡದೇ ಇರ್ತಕ್ಕಂಥ ತೋಟಗಳು ನಾವು ನೋಡ್ತಾ ಇದೀವಿ.
ಬಂದು ಹೌದು ಸರ್.
ನೀವು ಆ ಸಾಲಿನಲ್ಲಿ ಇರಬಾರ್ದು ಅನ್ನೋ ನಮ್ಮ ಉದ್ದೇಶ.
ಸತ್ಯ ಸರ್.
ಏನ್ ಸ್ವಾಮಿ, ಆ ಸಾಲಿನಲ್ಲಿ ತಾವು ಇರಬಾರ್ದು ಅಂತ.
ನಿಜ ಸರ್. ಹೌದು ಸರ್.
ಈಗ ಗೊಬ್ಬರ ಬೀಜ ವ್ಯಾಪಾರ ಮಾಡಿ ತಾವು ನೋವು ಅನುಭವಿಸಿದಿರಿ, ಹೌದಾ?
ಮಾಡೀವಿ ಸರ್.
ನೋವು ಅನುಭವಿಸ್ಕೊಂಡಿರಿ, ಹೌದಾ?
ಎಲ್ಲ ಆಗೈತೆ ಸರ್ ಅದು. ಹೌದು ಸರ್.
ಕೋಟ್ಯಾಂತರ ರೂಪಾಯಿ ಲಾಸ್ ಅನಿ ಅನುಭವ ಇಲ್ಲೂ ಕೂಡ ಆ ಲಾಸನ್ನ ದಯಮಾಡಿ ಮಾಡ್ಕೋಬೇಡ್ರಿ ಅನ್ನೋದು ನಮ್ಮ ಉದ್ದೇಶ, ನಮ್ಮ ಸಂಸ್ಥೆ ಉದ್ದೇಶ.
ಸರಿ ಸರಿ ಸರ್.
ಸರಿನಾ ಸ್ವಾಮಿ? ಮುಂದಿನ ದಿವಸಗಳಲ್ಲಿ ಒಳ್ಳೇದಾಗಲಿ ತಮಗೆ. ಯಾಕಂದ್ರೆ ತಾವು ಬಸವೇಶ್ವರ ಭಕ್ತರು, ಜೊತೆಗೆ ಅರ್ಚಕರಾಗಿರೋದ್ರಿಂದ ಒಳ್ಳೆ ಮನಸ್ಥಿತಿಯಿಂದ ವ್ಯಾಪಾರನೂ ಮಾಡ್ತಾರಿ, ಚೆನ್ನಾಗಿ ಅಭಿವೃದ್ಧಿ ಕಾಣ್ರಿ ಈ ತೋಟದಿಂದ ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
Thank you. ನಿಮ್ಮ ಹೆಸರಪ್ಪ?
ಕೋಟೆ.
ನಿಮ್ದೇನು ಬೆಳೆ ಮಾಡಿದಿರಿ?
ಈರುಳ್ಳಿ, ಮೆಣಸಿನ ಗಿಡ.
ಈರುಳ್ಳಿ ವರ್ಷ ಮಾಡ್ತೀರಲ್ಲ,
ಹ್ಞೂ, ವರ್ಷ ಒಂದು
ವರ್ಷ ಮಾಡ್ತಾರೆ ಸರ್.
ಏನಾದ್ರು ಲಾಭ ಅಕ್ಕತ ವರ್ಷ ಆಗ್ತೈತ?
ರೇಟ್ ಇದ್ದಂಗೆ ಆಗುತ್ತೆ ಸರ್.
ಅಲ್ಲ, ಏನೋ ಇಳುವರಿ
ಇಳುವರಿಯಲ್ಲಿ
ಹೇಳು ಹಾಂ, ಕಮ್ಮಿ.
ಏನೋ ದುಡ್ಡು ಪಡ್ಡು ಚೆನ್ನಾಗಿ ಸಿಗ್ತಾವ. ಎಕರೆಗೆ ಎಷ್ಟು ಕ್ವಿಂಟಲ್ ಬೆಳಿತೀವಿ ಈರುಳ್ಳಿನ?
ಎಕ್ರೆಗೆ ಒಂದು ನೂರು ಪ್ಯಾಕೆಟ್ ಹಂಗೆ.
ನೂರು ರೂಪಾಯಿ ಕ್ವಿಂಟಲ್. ಏನೋ ದುಡ್ಡು ಚೆನ್ನಾಗಿ ಮಾಡಿದೀರ ಅದ್ರಾಗೆ ಅಂತ ಹೇಳೋದು.
ಏನು ಸರ್, ರೇಟ್ ಸಿಕ್ಕಂಗೆ ಅದು ಆಗುತ್ತೆ ಸರ್.
ಲಾಭ ಲಾಭ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ತಾರದು.
ಲಾಭ
ಹೈಯೆಸ್ಟ್ ರೇಟ್ ಏನು ಸಿಗತ್ತೆ ನಿಮಗೆ?
ನಮಗೆ ಹೈಯೆಸ್ಟ್ ರೇಟು ಮೊನ್ನೆ ಮೂವತ್ತು ರೂಪಾಯಿ ಸಿಗುತ್ತೆ ಸರ್.
ಮೂವತ್ತು ರೂಪಾಯಿ.
ಹಾಂ, ಲಾಸ್ಟ್.
ಎಷ್ಟು ಕ್ವಿಂಟಲ್ ಆಗಿತ್ತು?
ಅದೇ ನೂರು ಪ್ಯಾಕೆಟಿಗೆ ಎಷ್ಟು ಕ್ವಿಂಟಲ್ ಆಗುತ್ತೆ?
ಒಂದು ಒಂದೂವರೆ ಎರಡು ಲಕ್ಷ ಆಗಿದೆ ಸರ್.
ಈಗ ಒಟ್ಟಾರೆ ಈರುಳ್ಳಿ ಬೆಳೆಯೋದ್ರಾಗ ಲಾಭ ತಗಂದಿರ ಇಲ್ಲಿವರೆಗೂ ಲಾಸ್ ಏನಾರ ಭಾಳ ಆಗಿದಾವ?
ಹಾಂ, ಒಂದು ಲಾಭನೂ ಆಗಿದೆ, ಲಾಸನೂ ಆಗಿದೆ.
ಲಾಸನ ಆಗಿದೆ ಸರ್.
ಲಾಸನು ಆಗಿದೆಯಲ್ಲ.
ಹಾಂ, ಎರಡೂ.
ನೀರಾವರಿ ಐತಾ? ಬೋರ್ವೆಲ್ ಐತಾ?
ಹಾಂ, ಆಯ್ತು.
ಬೋರ್ವೆಲ್ ಇದ್ರೆ ಒಂದಿಷ್ಟು ತೋಟಗಾರಿಕೆ ಮಾಡ್ಕೊಳೋದು ಭಾಳ ಒಳ್ಳೇದು.
ಮಾಡ
ಸರ್, ನಮ್ಮ ಭಾಗ ಏನೈತಲ್ಲ ಸರ್, ಈ ನಮ್ಮ ಕುಲೊಳ್ಳಿ ಕ್ಷೇತ್ರ ಏನೈತಲ್ಲ ಸರ್, ನೈಂಟಿ ಪರ್ಸೆಂಟ್ ಒಂದು ಒಂದು ಎಕರೆ ಹೊಲ ಇದ್ರು ಸಹಿತ ಈರುಳ್ಳಿ ಜಾಸ್ತಿ ಬೆಳಿತಾರೆ ಸರ್.
ತೆಂಗರ ಮಾಡ್ರಿ. ಹ್ಮ್ ಅಲ್ಲ, ಈರುಳ್ಳಿ ಬೆಳೀರಿ ಬೇಡ ಅಂತ ಹೇಳಲ್ಲ.
ಬೆಳಿತಾರೆ ಸರ್.
ಹಾಂ ಸರ್. ಈ
ಈರುಳ್ಳಿ ಒಳಗ ಇದನ್ನ ಯಾವ್ದದ್ದು ಒಂದಿಷ್ಟು ತೋಟಗಾರಿಕೆ ಬೆಳೆ,
ಬಹುವಾರ್ಷಿಕ
ಮಾಡ್ಬೇಕು ಸರ್, ಮಾಡ್ಬೇಕು.
ವಾರ್ಷಿಕ ಬೆಳೆಗಳೊಂದು
ಬಹುವಾರ್ಷಿಕ ಬೆಳೆ
ಮಾಡಿ,
ಹೌದು,
ಮಾಡ್ರಿ ಅಂತ.
ಹೌದು ಹೌದು.
ಅಡಿಕೆ, ತೆಂಗು.
ಯಾವ್ದಾರ ಅಡಿಕೆ ಆಗ್ಲಿ, ತೆಂಗಾಗ್ಲಿ, ಸಮಗ್ರ ಬೆಳೆ ಪದ್ಧತಿ ಯಾವ್ದಾರ ಮಾಡ್ರಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹೌದು ಸರ್.
Thanks ರೀ ಸೋಮರೆ, ಒಳ್ಳೇದಾಗಲಿ ಸರ್.
ಹೌದು ಸರ್.
ಆಯ್ತಪ್ಪ, ಒಳ್ಳೇದಾಗ್ಲಿ. ಓಕೆ. ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa, ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ಮಣ್ಣು ಪುನರುಜ್ಜೀವನ ಕೇಂದ್ರ. ಇಲ್ಲಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಮತ್ತು ಜೈವಿಕ ಗೊಬ್ಬರಕ್ಕಾಗಿ, ಮಣ್ಣು ಪುನರುತ್ಪಾದನೆಗಾಗಿ. ಇವತ್ತೇನಾಗ್ತಿದೆ ಸ್ವಾಮಿ ಅಂತ ಹೇಳಿದ್ರೆ, ಮಣ್ಣು ಇವತ್ತು ಯಾವುದು ಫಲವತ್ತತೆಯನ್ನು ಕಳ್ಕಂತ ಇದೆ ಕಳ್ಕಂತ ಇದೆ.
ಕಾಳು ಕಾಳು ಕಳ್ತಾ ಇದೆ ಸರ್. ಹೌದು ಸರ್.
ಇದು ಮರುಜೀವ ಪಡಿಬೇಕಂತ ಅನ್ನೋದಾದ್ರೆ ಒಂದಿಷ್ಟು ಜೈವಿಕ ಗೊಬ್ಬರಗಳಿಗೆ ಮೊರೆ ಹೋಗ್ತಕ್ಕಂಥದ್ದು ತುಂಬಾ ಒಳ್ಳೇದು ಅಂತಕ್ಕಂಥದ್ದು.
ಪುನಃ ಗೊಬ್ಬರ. ಹೌದು ಹೌದು ಸರ್. ಹೌದು ಸರ್.
ಅನುತ್ಪಾದಕ ಮಣ್ಣಿನಿಂದ ಉತ್ಪಾದಕ ಮಣ್ಣಾದ್ರೆ ತೋಟ ಭಾಳ ಚೆನ್ನಾಗಿರುತ್ತೆ.
ಹೌದು ಸರ್. ಹೌದು. ಇರುತ್ತೆ.
ಸಾವಯವ ವಸ್ತು ಮಣ್ಣಲ್ಲಿ ಚೆನ್ನಾಗಿರ್ಬೇಕು.
ಬೇಕು ಬೇಕು ಸರ್, ಅದೇ ಇರೋದು ಮೇನ್ ಇಂಪಾರ್ಟೆಂಟ್.
ನಾವು ಹೇಳ್ತಕ್ಕಂಥ ಸಲಹೆಗಳನ್ನ ಚಾಚು ತಪ್ಪೆ ದಯಮಾಡಿ ಮಾಡಿದರೆ ಈ ಜಾಗದಿಂದ ಇನ್ನು ಎರಡು ವರ್ಷದಲ್ಲಿ ಒಳ್ಳೆ ಅಡಿಕೆ ತಗೋಬಹುದು ಅಂತಕ್ಕಂಥದ್ದು ನಮ್ಮ ನಿರೀಕ್ಷೆ.
ಹ್ಞೂ
ಸರಿನಾ sir?
ಸರಿ, thank you.
Okay, thank you, thank you sir. ನಿಮ್ಮ ನಂಬರ್ ಹೇಳಿ sir.
Double nine four five double seven four three four six.
Thank you, thank you. ಈ ಊರಿನ ಗ್ರಾಮಸ್ಥರಿಗೂ ಸ್ವಾಮಿಯರಿಗೂ ಧನ್ಯವಾದಗಳು.